ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. I Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಮಸ್ಕಿ ಪಟ್ಟಣದ ಅಕ್ಷರವೇದ್ಯ ಸ್ಕೂಲ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಂಡ್ science exhibition ನಡೀತಾ ಇದೆ. ಸೊ ನಮ್ಮ ಜೊತೆಲಿ ವಿದ್ಯಾರ್ಥಿಗಳಿದ್ದಾರೆ ಹಾಗೂ ಪೇರೆಂಟ್ಸ್ ಇದ್ದಾರೆ. ಸೊ ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ, ಸೊ ಕೇಳೋಣ ಬನ್ನಿ.
My name is Pradeep. I am studying in 7th standard. My topic is the human digestive system. We take in food through mouth, digest and utilize it. The unused part of food are defected. The food passes through a continuous canal that begins at buccal cavity and ends at anus. The canal can be divided into various compartments. First one buccal cavity, second one the food pipe or esophagus, third one stomach, fourth one small intestine, fifth one large intestine, sixth one rectum and the anus. These parts together form the alimentary canal. The food get gradually digested as food passes through various compartments. The inner wall of stomach and small intestine and various associated glands secrete the digestive juices. The digestive juices converts the complex substances of food into simpler ones. The digestive tract and the associated glands together constitute the digestive system. Thank you.
Good morning. ಇವತ್ತಿನ ದಿವಸ ಅಕ್ಷರವೇದ್ಯ ಶಾಲೆಯಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸ್ ಎಕ್ಸಿಬಿಷನ್ ನಡೀತಾ ಇದೆ. ಮಕ್ಕಳಿಗೆ ಪ್ರಾಕ್ಟಿಕಲ್ ಅನುಭವ ಅಂತ, ಪಠ್ಯಪುಸ್ತಕದಲ್ಲಿ ನಮಗೆ ಥೆರಟಿಕಲ್ ಆಗಿ ಕೊಟ್ಟಿರ್ತಾರೆ, ಅದನ್ನು ಪ್ರಾಕ್ಟಿಕಲ್ ಆಗಿ ಅನುಭವ ಮಾಡಬೇಕಂದ್ರೆ ನಾವು ಅದನ್ನು ಮಾಡಿಸಿ ತೋರಿಸ್ಬೇಕಾಗತ್ತೆ. ಇದನ್ನು ಎಕ್ಸ್ಪಿರಿಮೆಂಟ್ಸ್ ಅಂತ ಕರಿತೀವಿ. ಸೊ ಎಲ್ಲ ಎಕ್ಸ್ಪಿರಿಮೆಂಟನ್ನು ಒಂದೇ ಎಲ್ಲ ಕ್ಲಾಸಿಗೂ ಮಾಡೋಕ್ಕಾಗಲ್ಲ. ಈ ರೀತಿಯಾದ ಎಕ್ಸಿಬಿಷನ್ ಮಾಡಿದಾಗ, ಸುಮಾರು ಎಕ್ಸ್ಪಿರಿಮೆಂಟ್ಗಳನ್ನು ಮಾಡಿದಾಗ ಮಕ್ಕಳು ಅದ್ರ ಬಗ್ಗೆ ಅನುಭವವನ್ನು ತಿಳ್ಕೊಳ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. Thank you.
ನಮಸ್ತೆ. ನಾವು ಇಲ್ಲಿ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಎಕ್ಸಿಬಿಷನ್ ಮಾಡಿರೋ ಉದ್ದೇಶ ಏನಪ್ಪ ಅಂತಂದರೆ, ಎಲ್ಲರಿಗೂ ಮತ್ತು ಅವರ ತಂದೆ ತಾಯಿಗಳ ಪಾಲಕರಿಗೆ ಸೈನ್ಸ್ ಅಂದರೆ ಏನು, ಮ್ಯಾಥಮೆಟಿಕ್ಸ್ ಬಗ್ಗೆ ಏನಂತಂದು ಅರ್ಥ ಆಗಬೇಕು, ಪ್ರತಿಯೊಬ್ಬರಿಗೂ ಮಕ್ಕಳಿಗೂ ಸಹ ಅರ್ಥ ಆಗ್ಬೇಕಂತ ಉದ್ದೇಶದಿಂದ ಇವತ್ತು ಸೈನ್ಸ್ ಮತ್ತು ಮ್ಯಾಥ್ಸ್ ಡೇ ಅನ್ನು ಆಚರಿಸ್ತಿದ್ದೇವೆ. ಮ್ಯಾಥ್ಸ್ ಯಾಕಪ್ಪ ಅಂದ್ರೆ ನಿತ್ಯ ಜೀವನದಲ್ಲಿ ನಾವು ಯಾವ ಥರ ಅಳವಡಿಸ್ತೀವಿ ಮ್ಯಾಥ್ಸ್ಗಳನ್ನು, ಜಾಮಿಟ್ರಿ ಆಯಿತು, ಒಂದು ಹೋಮಕುಂಡ ಮಾಡೋದ್ರ ಮುಖಾಂತರ ಯಾವ ರೀತಿ ನಾವು ಮ್ಯಾಥ್ಸನ್ನು ನಿತ್ಯ ಜೀವನದಲ್ಲಿ ಅದನ್ನು ಬಳಕೆ ಮಾಡ್ತೀವಿ, ಅದೇ ರೀತಿಯಾಗಿ ನಾವು ಸೈನ್ಸ್ನ ಮತ್ತು ವಿಜ್ಞಾನಗಳನ್ನು ಸಹ ನಾವು ನಿತ್ಯ ಪ್ರತಿ ನಾವು ಮನೆಯಲ್ಲಿ ಯಾವುದೇ ಒಂದು ಸಣ್ಣ ಕೆಲಸ ಮಾಡಬೇಕಾದ್ರೂ ಆ ವಿಜ್ಞಾನವನ್ನು ನಾವು ಯೂಸ್ ಮಾಡ್ಕೊಂಡೇ ನಾವು ಆ ವಿಜ್ಞಾನಗಳನ್ನು ಅಡಿಗೆ ಮಾಡೋದ್ರಿಂದ ಹಿಡಿದು ಒಂದು ಉಪ್ಪಿನಕಾಯಿ ತಯಾರಿಸಬೇಕಾದ್ರೂ ಅದರಲ್ಲಿ ವಿಜ್ಞಾನ ಅಡುಗೆ ಇರ್ತದೆ. ಅದನ್ನು ನಾವು ಇಲ್ಲಿ ಮಕ್ಕಳಿಗೆ ಪ್ರತಿಯೊಂದು ಮಾಡಲ್ಸ್ಗಳನ್ನು ಆ ಬುಕ್ ಪಠ್ಯಪುಸ್ತಕದಲ್ಲಿ ಏನಿದೆ ಅದನ್ನು ಪ್ರಾಕ್ಟಿಕಲ್ ರೀತಿ ತೋರಿಸ್ಬೇಕಂತೇಳಿ ಈ ಮಾಡಲ್.
ಸರ್, ಇವತ್ತು ಈ ಸ್ಕೂಲಲ್ಲಿ ಆರ್ಗನೈಸ್ ಮಾಡಿರುವಂಥ ಈ ಎಕ್ಸಿಬಿಷನ್ ಮಾತ್ರ ತುಂಬಾ ಮಕ್ಕಳಿಗೆ ಹೆಲ್ಪ್ಫುಲ್ ಆಗ್ತಾ ಇದೆ. ಅದ್ರ ಜೊತೆ ಅವರ ನಾಲೆಜ್ನ ಗೇನ್ ಮಾಡೋದಕ್ಕೂ ಕೂಡ ತುಂಬಾ ಇಲ್ಲಿ ಎಫರ್ಟ್ ಹಾಕಿದ್ದಾರೆ. ಇವನ್ ಪೇರೆಂಟ್ಸ್ ಕೂಡ ಅಷ್ಟೇ ಎಫರ್ಟ್ ಹಾಕಿದ್ದಾರೆ, ಟೀಚರ್ಸ್ ಕೂಡ ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಆದರೂ ಸಣ್ಣ ಸಣ್ಣ ಮಕ್ಕಳು ಕೂಡ ಇವನ್ ಅವರು ಎಲ್ಲಿ ಕೆಜಿ ಕ್ಲಾಸಿಂದ, ನರ್ಸರಿ ಕ್ಲಾಸಿಂದ ಕೂಡ ಅಪ್ ಟು ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಕೂಡ ಏನು ಮಕ್ಕಳು ಎಫರ್ಟ್ ಹಾಕಿದ್ದಾರೆ, ಎಲ್ಲ ಮಕ್ಕಳು ಕೂಡ ಅಷ್ಟೇ ಡೇರಿಂಗ್ ಆಗಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದರಿಂದ ಎಲ್ಲ ನೋಡೋರ್ಗೂ ಕೂಡ ಅಷ್ಟೇ ಖುಷಿ ಅನಿಸ್ತಾ ಇದೆ. ಆ್ಯಸ್ ಎ ಪೇರೆಂಟ್ ಆಗಿ ನನಗೂ ಕೂಡ ನನ್ನ ಮಗನ ಬಗ್ಗೆ ಕೂಡ ಹೆಮ್ಮೆ ಅನಿಸ್ತಾ ಇದೆ. ಹಾಗೆ ಈ ಸ್ಕೂಲಲ್ಲಿ ನಾನು ಜಾಯಿನ್ ಮಾಡಿರೋದಕ್ಕೂ ಕೂಡ ನನಗೆ ಈ ಸ್ಕೂಲ್ ಬಗ್ಗೆ ತುಂಬಾ ಖುಷಿ ಅನಿಸ್ತಾ ಇದೆ. ಈ ಥರ ಒಂದಿಷ್ಟು ಪ್ರೋಗ್ರಾಮ್ಸ್ಗಳನ್ನು ಅವಾಗವಾಗ ಮಕ್ಕಳಿಗೆ ಹಾಕೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಮಕ್ಕಳ ಒಂದು ಎಜುಕೇಷನ್ ಅಕಾಡೆಮಿಕ್ ಇಯರ್ ಏನು ನಡೀತಾ ಇರುತ್ತೆ, ಅದರಲ್ಲಿ ಕೂಡ ಅವರು ತುಂಬ ಚೆನ್ನಾಗಿ ತಮ್ಮ ಒಂದು ಪ್ರತಿಭೆಯನ್ನು ಹೊರಗೆ ತೋರಿಸೋದಕ್ಕೂ ಕೂಡ ಇದು ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಅನ್ನಿಸ್ತಾ ಇದೆ, ತುಂಬ ಇಷ್ಟ ಕೂಡ ಆಗ್ತಾ ಇದೆ. ಕೇವಲ ಒಂದು ಎರಡು ಮಕ್ಕಳಲ್ಲ, ಎಲ್ಲ ಮಕ್ಕಳಿಗೂ ಕೂಡ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಮಕ್ಕಳು ಕೂಡ ಒಂದು ರೀತಿಯಿಂದ ಖುಷಿ ಖುಷಿಯಿಂದನೇ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ ಮಗು ಈ ಮಗು ಅಂತ ಯಾವುದೇ ರೀತಿಯಾದಂಥ ಭಿನ್ನ ಭೇದ ಇಲ್ಲದೇ ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲ ಮಕ್ಕಳು ಕೂಡ ಅಷ್ಟೇ ಯೂನಿಕ್ ಆಗಿರೋ ಒಂದು ಪ್ರಾಜೆಕ್ಟ್ ವರ್ಕ್ಗಳನ್ನು ಇಲ್ಲಿ ತಮ್ಮ ಒಂದು ಪ್ರತಿಭೆ ಮುಖಾಂತರ ತೋರಿಸ್ತಾ ಇದ್ದಾರೆ. ಇದರಿಂದ ನೋಡೋರ್ಗೂ ಕೂಡ ನಾಲೆಜ್ ನಾವು ಕೂಡ ಪಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮಗೂ ಗೊತ್ತಿಲ್ಲದೆ ಇರೋ ವಿಷಯನ ನಾವು ಈ ಮಕ್ಕಳ ಮುಖಾಂತರ ಕೂಡ ತಿಳಿದುಕೊಳ್ತಾ ಇದ್ದೀವಿ ಅಂತಲೇ ಹೇಳ್ಬೋದು ಸರ್.
ತುಂಬ ಖುಷಿ ಆಗ್ತಾ ಇದೆ. ಮಕ್ಕಳು, ಸಣ್ಣ ಸಣ್ಣ ಮಕ್ಕಳೆಲ್ಲ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಎಷ್ಟೊಂದು ಒಳ್ಳೆ ಒಳ್ಳೆ ವೆರೈಟೀಸ್ ಆಫ್ ಎಕ್ಸಿಬಿಷನಲ್ಲಿ ತಮ್ಮ ತಮ್ಮ ಒಂದು ಪ್ರಾಜೆಕ್ಟ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ತುಂಬ ಹೇಳಬೇಕು ಅಂತಂದರೆ, ಸೈನ್ಸ್ ಜೊತೆಗೆ ಮ್ಯಾಥ್ಸ್, ಅದರ ಜೊತೆಗೆ ಸೋಷಿಯಲ್ ಆ್ಯಕ್ಟಿವಿಟೀಸ್ನಲ್ಲಿ ಇರ್ತಕ್ಕಂತಹ ಕೆಲವೊಂದು ಪ್ರಾಜೆಕ್ಟ್ಗಳನ್ನು ಸಹ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸಿರಿಧಾನ್ಯಗಳಾಗಿರ್ಬೋದು, ಅದರ ಜೊತೆಗೆ ಹಾರ್ಟ್ ಫಂಕ್ಷನಿಂಗ್ ಆಗಿರಬಹುದು ಅಥವಾ ಕಿಡ್ನಿ ಫಂಕ್ಷನಿಂಗ್ ಆಗಿರಬಹುದು, ಹ್ಯೂಮನ್ ಬಾಡಿಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಸಿಸ್ಟಮ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ಮಕ್ಕಳನ್ನ ನೋಡಲಿಕ್ಕೆ. ಕಲರ್ಫುಲ್ ಆಗಿ ಬಹಳ ಅಂದರೆ ಎಫರ್ಟ್ಸ್ ಹಾಕಿ ತುಂಬ ಚೆನ್ನಾಗಿ ಮಕ್ಕಳು ಪ್ರಾಜೆಕ್ಟ್ಗಳನ್ನು ಮಾಡಿರ್ತಕ್ಕಂಥದ್ದು ಖುಷಿ ಆಗ್ತಾ ಇದೆ ಅಂತ ಹೇಳ್ಬೋದು.
Helium, lithium, beryllium, boron, carbon, oxygen, nitrogen, phosphorus, neon, sodium, magnesium, aluminium, silica, fluorine, sulphur, chrome, argon, potassium, calcium, scandium, aluminium, vanadium, chrome, argon, potassium, calcium, gallium, germanium, arsenic, selenium, bromine, krypton, rubidium, calcium, yttrium, zirconium, niobium, magnesium, technetium, rhodium, palladium, silver, chromium, indium, tin.
Good morning everyone. My name is Bhuana.
My name is Srujan.
We are studying in third standard.
My school name is Aksharvedya English Medium School.
Our model name is Shapes and Patterns. This is 3D shape model. 3D shape are geometric figure that have length, width and depth that occupy space, can be seen from different angles. Cube. It has 6 square faces and 12 edges and 8 vertices. Triangular prism. It has 3 flat faces and 12 edges and 8 vertices. Sphere or circle. It is curved and no edges and corners. Triangular pyramid. Triangular pyramid. It has triangular base and triangular faces.
ನನ್ನ ಹೆಸರು ಅದ್ವಿಕಾ. ನನ್ನ ತಂದೆ ಹೆಸರು ರಾಘವೇಂದ್ರ ಪಪ್. ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೆ. ನಾನು ರೈತನ ಬಗ್ಗೆ ಪ್ರಾಜೆಕ್ಟ್ ಮಾಡಿದ್ದೇನೆ. ಇವು ರೈತನ ಮನೆಗಳು. ಇದು ರೈತನ ಹೊಲ. ಇವು ರೈತನ ಬೆಳೆಗಳು. ಇವು ರೈತನು ಹೊಲದಲ್ಲಿ ಕೆಲಸ ಮಾಡಲು ಸಾಮಾನುಗಳು. ಧನ್ಯವಾದಗಳು.